ಬಸವರಾಜ ಪಾಟೀಲ್, ಸೇಡಂ ಪಾಟೀಲ್ ಬಹಳ ದೊಡ್ಡ ಸಾತ್ವಿಕ ವ್ಯಕ್ತಿಗಳು. ಅವರಿಗೆ ಯಾವ ಅಧಿಕಾರ, ಯಾವ ಪ್ರಶಸ್ತಿ ಅವರಿಗೆ ಬೇಕಿಲ್ಲ. ಅಷ್ಟು ಸ್ವಚ್ಛ ಸ್ವಚ್ಛ ಜೀವನ ಸಾಗಿಸಿದವರು. ನಾನೊಂದು ಸಲ ಅವರ ಮನೆಗೆ ಹೋಗಿದ್ದೆ. ಆ ಮನೆ ಎಷ್ಟು ದೊಡ್ಡದದ ಅಂದ್ರೆ ಇಬ್ಬರು ಮಲಗಬಹುದು, ಮೂರು ಮಂದಿ ಕೂಡಬಹುದು ಅಷ್ಟೆ. ಅಷ್ಟು ಚಿಕ್ಕದಾದ ಸುಂದರ ಮನೆ. ಅದರಲ್ಲಿ ಇಂಥ ದೊಡ್ಡ ವ್ಯಕ್ತಿತ್ವವನ್ನು ಅವರು ಪಡೆದುಕೊಂಡರು. ಅವ್ರದ್ದೇನೂ ಕನಸಿಲ್ಲ, ಈ ದೇಶ ಸರ್ವಾಂಗೀಣ ಸುಂದರ ಆಗಬೇಕು ಅಂತ, ಇಲ್ಲಿಯ ಒಕ್ಕಲಿಗರು ಆನಂದವಾಗಿ ಬಾಳಬೇಕು, ಇಲ್ಲಿಯ ಸುಶಿಕ್ಷಿತರು ಈ ದೇಶಕ್ಕಾಗಿ ದುಡಿಬೇಕು, ಇಡೀ ದೇಶ ಒಂದು ಸುಂದರ ತಾಣವಾಗಬೇಕು ಅಂತ ಅವ್ರದ್ದು. ಅಧಿಕಾರ ಮಹತ್ವದ್ದಲ್ಲ, ಕಾರ್ಯಗಳ ಬಹಳ ಮಹತ್ವ, ಬಹಳ ಮಹತ್ವದ. ಇವು ಚಿರಕಾಲ ಉಳಿತಾವ, ಅವು ಎಷ್ಟು ದಿವಸ ಇರ್ತಾವ ಹೇಳಕ್ ಆಗೋದಿಲ್ಲ. ಇಂದಿನ ಕಾಲದಾಗ ಏನು ಕಾರ್ಯಗಳದಾವಲ್ಲ, ಅತ್ಯದ್ಭುತ ಕಾರ್ಯಗಳು. ಅಂಥ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ಕಾರ್ಯಗಳೇ ಅವರ ವ್ಯಕ್ತಿತ್ವಕ್ಕೆ ಕುಂದಣ ಅಂತ ನಾವು ಭಾವಿಸೋಣ. ಅಂತ ಅದ್ಭುತ ಕಾರ್ಯಗಳು ಅವರಿಂದ ನಡೀಲಿ, ಅವು ಚಿರಂತನ ಫಲಗಳನ್ನ ಕೊಡ್ಲಿ ಅಂತ ಹಾರೈಸೋಣ. ಅವರು ಹೇಳಿದರು, ಬಸವರಾಜ ಪಾಟೀಲ್ ಸೇಡಂನವರು, ಅವರು ಶರಣರು, ಸಂತರು, ಸ್ವಚ್ಛ ಜೀವನ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯ
ಅವ್ರದ್ದು ಒಂದು ಕಲ್ಪನೆ ಏನದಂದ್ರೆ, ಯಾವಾಗಲೂ ಭೇಟಿಯಾದಾಗಲೆಲ್ಲ 25 25 25 ಅಂತಾರೆ. ನನಗೆ ಮೊದಲು ಗೊತ್ತಾಗಿರ್ಲಿಲ್ಲ ಏನದು 25 ಅಂತ. ಅವ್ರದ್ದೇನದ, 2025ನೇ ಇಸ್ವಿಗೆ ಒಂದು ಅಭೂತಪೂರ್ವ ಅದ್ಭುತವಾದಂಥ ಭಾರತ ದರ್ಶನ ಮಾಡಿಸಬೇಕು ಅಂತ ಅವರು ಕನಸಾದ ಅಲ್ಲ, ಆ ಕನಸ ನನಸಾಗಲಿ, ಅವರ ಆರೋಗ್ಯ ಚೆನ್ನಾಗಿ ಇರಲಿ.
ಅದಕ್ಕೆಲ್ಲ ಮುಖ್ಯ ಕಾರಣ ಆರೋಗ್ಯ. ಅವರು ತಮಗೇನಾದರೂ ತೊಂದರೆಗಳಿದ್ರೆ ಅದನ್ನ ತಿದ್ದಿಕೊಂಡು 25ಕ್ಕೆ ಅವ್ರು ಹೆಂಗಾಗಿರ್ಬೇಕಂದ್ರೆ ಮತ್ತೆ ಯುವಕರಂಗಿರಬೇಕು. ಆವಾಗ ಅದು ಆಗ್ತದೆ. ಅವರು ಪ್ರೇರಣೆ ಪಡೆದಂತಹ ಜನ ಬಹಳಷ್ಟು ಬಹಳಷ್ಟು ನಮ್ಮ ನಾಡಿನೊಳಗೆ. ಅವರು ಏನೇ ಮಾತನಾಡಲಿ ಅದರಲ್ಲಿ ಸ್ವಾರ್ಥನೇ ಇರೋದಿಲ್ಲ. ಹಂಗ 25 ಸುಂದರ 25 ಆಗಬೇಕು, ರಜತ 25 ಆಗಲಿ ಅಂತ ನಾವೆಲ್ಲ ಭಾವಿಸೋಣ. ಅವರ ಕನಸುಗಳು ಬಹಳ ಸುಂದರ ಸುಂದರವಾದ ಕನಸುಗಳೇ. ಅಂಥ ಒಂದು ಕಾರ್ಯವನ್ನ ನಮ್ಮ ಪಾಟೀಲ್ರು ತಯಾರ ಮಾಡ್ತಾ ಇದ್ದಾರೆ. 25ಕ್ಕೆ ಅಲ್ಲಿ ನಾವು ಹೋಗಿ ಅಂದಿರಬೇಕು, 5ಕ್ಕಿಂತ ಸುಂದರ ನಿಮ್ಮದಾಯ್ತು ಅಂತ ನಾವು ಅಂದಿರಬೇಕು. ಹಂಗ ಅವ್ರು ಮಾಡ್ಲಿ ಅಂತ ನಾವೆಲ್ಲ ಬಯಸೋಣ. ಇನ್ನೊಂದು ಗೊತ್ತಿರಲಿ, ಹಣ ಮಹತ್ವದ್ದಲ್ಲ, ಹಣ ಮಹತ್ವದ್ದಲ್ಲ. ಒಂದು ಕುಟುಂಬ ನಡೆಸಲಿಕ್ಕೆ ಲಕ್ಷಗಟ್ಟಲೆ ಖರ್ಚಾಗ್ತದೆ. ಸಾವಿರ ಅಲ್ಲ, ಲಕ್ಷ ಲಕ್ಷ ಜನ, ಲಕ್ಷ ಲಕ್ಷ ಜನ ಇಲ್ಲೆಲ್ಲ ಬಂದು ಇಂಥದೊಂದು ಮಹಾ ಈ ಸತ್ರದಲ್ಲಿ ಭಾಗವಹಿಸಿ ಹೋಗ್ತಾರಲ್ಲ, ಅದಕ್ಕೆ ಹಣ ಮಹತ್ವದ್ದಲ್ಲ. ಎಲ್ಲಾ ಬರೋದು ಜನರ ಹೃದಯದಿಂದ ಬರೋದದ. ಜನರು ಮೆಚ್ಚಿಕೊಂಡ್ರೆ, ಜನರ ಸದ್ಭಾವನೆ ಇತ್ತು ಅಂದ್ರೆ ಅದೇನು ಹಣ, ಕೋಟಿ ಏನು, ಅಬ್ಜೇನು, ಎಷ್ಟೇನು, ಹಣ ಮಹತ್ವದ್ದಲ್ಲ. ಲಕ್ಷ್ಮಿಗೆ ಅತ್ಯಂತ ಸಂತೋಷ ಆಗಿದ್ದು ಈಗ ಎದರಿಂದ ಅಂದ್ರೆ ತಾವೆಲ್ಲ ಸಂಘ ಮಾದರಿಯಲ್ಲ, ಇದೇ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ. ಆಕೆ ಅಂತಾಳ, ನಾ ಎಲ್ಲೋ ಕೂಡ್ತಿದ್ದೆ, ಯಾರ್ದೋ ಮನ್ಯಾಗ ಯಾರ್ದೋ ಚೀಲದಾಗ ಕೂಡಬಹುದಾಗಿತ್ತು, ಅಂಥದೆಲ್ಲ ಬಿಟ್ಟು ಇಷ್ಟೆಲ್ಲ ಹೊರಗೆ ತಂದು ಹರವ್ಯಾರ ಅಂದಾಗ ಇವರು ಶ್ರೀಮಂತರಾಗಲಿ ಅಂತ ಆಕೆ ಬಯಸಿರಬೇಕು. ಹಂಗ ಅನ್ನ ಇರೋದು ಎದಕ್ಕೆ? ಹಣ ಇರೋದು ಎದಕ್ಕೆ? ಅನ್ನಕ್ಕಾಗಿ. ಅನ್ನ ಇರೋದು ಎದಕ್ಕೆ? ಹಂಚಿಕೊಂಡು ತಿನ್ನೋದಕ್ಕಾಗಿ. ತಿನ್ನೋದು ಎದಕ್ಕೆ? ಆನಂದ ಪಟ್ಟು ಇರೋದಕ್ಕಾಗಿ, ಆನಂದದಿಂದ ಇರೋದಕ್ಕಾಗಿ. ನಾವೆಲ್ಲ ಒಂದಾಗಿ ಇರೋದದು ಬಹಳ ಅಂಥ ಒಂದು ಸುಂದರ ಕಾರ್ಯಕ್ರಮವನ್ನ ತಾವೆಲ್ಲ ಮಾಡಿದಿರಿ. ಭಾರತದ ಸಂಗಮ ಹೀಗೇ ಬೆಳಿಲಿ ಬೆಳಿಲಿ, ಬಹಳ ವಿಸ್ತಾರವಾಗಲಿ. ಇಡೀ ಭಾರತ ದೇಶದೊಳಗ ನಿಮ್ಮ ಇದೇನದ ಅಲ್ಲ, ಇದೇನ್ ತಾವು ಮಾಡಿದ್ರಿ, ಇದೊಂದು ಜ್ಯೋತಿಯಾಗಿ ಯಾವಾಗಲೂ ಉರಿತಾ ಇರಲಿ ಅಂತ ಹಾರೈಸಿ ಎಲ್ಲರಿಗೂ ನಮಸ್ಕಾರ.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು.